ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಸಾಕಷ್ಟು ದಿನದಿಂದ ಸಾಕಷ್ಟು ಜನ ಕಮೆಂಟ್ ಮಾಡ್ತಾನೆ ಇದ್ದೀರಾ, ಅನಿತಾ Gruhalakshmi yojane ಹಣದ್ರ ಬಗ್ಗೆ ಏನೂ ಅಪ್ಡೇಟ್ ಮಾಡ್ತಾನೆ ಇಲ್ವಲ್ಲ, ಸೊ ಏನಾದ್ರೂ ಹೇಳಿ, ಹದಿನಾರು ಹದಿನೇಳನೇ ಕಂತಿನ ಹಣ ಬರಲೇ ಇಲ್ವಲ್ಲ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಸಂಕ್ರಾಂತಿ ಹಬ್ಬಕ್ಕೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಂಥದ್ದು. ಆದ್ರೆ ಇದುವರೆಗೂ ಕೂಡ ನಿಮ್ಗೆ ಹದಿನಾರನೇ ಕಂತಿನ ಹಣ ಬರಲೇ ಇಲ್ಲ, ಹೌದಲ್ವಾ? ಸೊ ಇವಾಗ ನಿಮ್ಗೆ ಫೈನಲಿ ಒಂದು ಗುಡ್ ನ್ಯೂಸೇ ಸಿಕ್ಕಿರುವಂತದ್ದು. ಸೊ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಹಾಸ್ಪಿಟಲ್ ಇಂದ ಡಿಸ್ಚಾರ್ಜ್ ಆಗಿದ್ದಾರೆ. ನಿಮಗೆ ಗೊತ್ತೇ ಇದೆ, ಅವ್ರಿಗೆ ಆಕ್ಸಿಡೆಂಟ್ ಆಗಿತ್ತು ಸಂಕ್ರಾಂತಿ ಹಬ್ಬದ ದಿನ ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ಅವರು ಡಿಸ್ಚಾರ್ಜ್ ಆದ್ಮೇಲೆ ಮೊದಲು ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಕೆಲವೊಬ್ಬರಿಗೆ ಬರುತ್ತೆ, ಇನ್ನ ಕೆಲವೊಂದಿಷ್ಟು ಮಹಿಳೆಯರಿಗೆ ಎರಡೆರಡು ಸಾವಿರ ರೂಪಾಯಿ ಕೊಡ್ತೀವಿ ಇನ್ ಮುಂದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಯಾರಿಗೆ ಹಾಗಾದ್ರೆ ನಾಲ್ಕು ಸಾವಿರ ರೂಪಾಯಿ ಬರುತ್ತೆ, ಹಾಗೆ ಯಾರಿಗೆ ಬರೀ ಎರಡ್ ಸಾವಿರ ರೂಪಾಯಿ ಬರುತ್ತೆ? ಹದಿನಾರನೇ ಕಂತಿನ ಹಣ ಈಗ ಆಲ್ರೆಡಿ ಬಿಡುಗಡೆ ಕೂಡ ಪ್ರಾರಂಭ ಮಾಡ್ತಾ ಇದ್ದಾರೆ, ಓಕೆನಾ? ಸೊ ಇದ್ರ ಬಗ್ಗೆ ಎಲ್ಲಾ ವಿಷಯಗಳು ಕರೆಕ್ಟ್ ಆಗಿ ನಿಮ್ಗೆ ಗೊತ್ತಾಗಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ಯಾರು ಕೂಡ ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡ್ಬೇಡಿ. ಅಂದ್ರೆ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ತಾ ಇದ್ರೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಫುಲ್ ವಿಡಿಯೋ ವಾಚ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಇವತ್ತು Gruhalakshmi yojane ಬಗ್ಗೆ ಮಾತ್ರ ಅಲ್ಲ, ನಿನ್ನೆ ನಾನೊಂದು Work from home job ಅಂದ್ಬಿಟ್ಟು ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ, H W S Fortune company ಅಂತ ಹೇಳ್ಬಿಟ್ಟು. ಸೊ ಸಾಕಷ್ಟು ಜನ ನೆಗೆಟಿವ್ ಆಗಿ ಕೂಡ ಕಮೆಂಟ್ ಮಾಡ್ತಾ ಇದ್ರಿ. ನಾನು ಆ ಒಂದು ವಿಡಿಯೋ ಮಾಡಿದ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ನೀವು ಆ ಜಾಬ್ಗೆ ಸೇರ್ಕೊಳ್ಳಿ ಅಂತಾನೂ ಮಾಡಿಲ್ಲ, ಅಥವಾ ನೀವು ಆ ಜಾಬ್ಗೆ ಸೇರ್ಕೋಬೇಡಿ ಅಂತಾನೂ ನಾನು ಮಾಡಿಲ್ಲ. ತುಂಬಾ ಜನ ಕಮೆಂಟ್ ಮಾಡ್ತಿದ್ದೇನಪ್ಪಾ ಅಂತ ಹೇಳಿದ್ರೆ, H W S Fortune company ಅಂತ ಇದೆಯಂತೆ work from home job Anita, so ಆ ಒಂದು ಜಾಬ್ ಅಲ್ಲಿ ಏನ್ ಕೆಲಸ ಇರುತ್ತೆ, ಸೊ ಅದನ್ನ ತಿಳಿಸ್ಕೊಡಿ ಅಂತ ಹೇಳಿ ಕಮೆಂಟ್ ಮಾಡ್ತಿದ್ರಲ್ಲ ಅಂತ ಹೇಳ್ಬಿಟ್ಟು ನಾನು ಅದ್ರ ಬಗ್ಗೆ ವಿಡಿಯೋನ ಮಾಡಿರುವಂತದ್ದು. ನೀವು ಫುಲ್ ವಿಡಿಯೋನು ಕೂಡ ಕರೆಕ್ಟ್ ಆಗಿ ನೋಡೋದಿಲ್ಲ, ಅರ್ಧಂಬರ್ಧ ಸ್ಟಾರ್ಟಿಂಗ್ ಏನೋ ನೋಡ್ಬಿಡ್ತೀರಾ, ತುಂಬಾ ಕೆಟ್ಟದಾಗಿ ಕಮೆಂಟ್ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಸೊ ಬೇಜಾರೇನಿಲ್ಲ ನೀವು ಆ ರೀತಿ ಹಾಕಿದ್ರಿ ಅಂತ ಹೇಳ್ಬಿಟ್ಟು. ಆದ್ರೂ ಕೂಡ ಫುಲ್ ವಿಡಿಯೋನ ನೋಡ್ಬಿಟ್ಟು ನಿಮ್ಮ ಅಭಿಪ್ರಾಯನ ತಿಳಿಸ್ಬೇಕು. ಸುಮ್ ಸುಮ್ನೆ ಬಂದು ಏನೇನೋ ದಯವಿಟ್ಟು ಕಮೆಂಟ್ ಮಾಡಿ ಹೋಗ್ಬೇಡಿ, ಓಕೆನಾ? ಸೊ ಇವತ್ತು ಅದ್ರ ಬಗ್ಗೆ ಇನ್ನ ಹೆಚ್ಚಿನ ಮಾಹಿತಿಯನ್ನ ಖಂಡಿತವಾಗ್ಲೂ ಕೊಡ್ತೀನಿ. ಸೊ ಆ ಒಂದು H W S Fortune company ಬಗ್ಗೆ ಸೊ ಸ್ವಲ್ಪ ಮಾಹಿತಿ ಸಿಕ್ಕಿದೆ. ಯಾಕೆಂದ್ರೆ ಅಲ್ಲಿ ವರ್ಕ್ ಮಾಡ್ತಾ ಇರುವಂತ ಮಹಿಳೆಯರೇ ಸಾಕಷ್ಟು ಜನ ನನಗೆ ಕಮೆಂಟ್ ಅಲ್ಲೇ ತಿಳಿಸಿದ್ದಾರೆ ಬಂದು, ಅಂಡ್ ಪರ್ಸನಲ್ ಆಗಿ ಕೂಡ ಮೀನ್ಸ್ ಮೇಲ್ ಮಾಡೋ ಮುಖಾಂತರ ಆಗಿರ್ಬೋದು, ಅಥವಾ ಇನ್ಸ್ಟಾಗ್ರಾಮ್ ಅಲ್ಲಿ ಬಂದು ಕೂಡ ಮೆಸೇಜ್ ಮಾಡ್ತಾ ಇದ್ದಾರೆ. ಸೊ ನಾವು ಕೂಡ ಅದೇ ಕಂಪ್ನಿನಲ್ಲಿ ವರ್ಕ್ ಮಾಡ್ತಾ ಇರೋದು ಮೇಡಮ್, ಅಲ್ಲಿ ವರ್ಕ್ ಹೇಗಿರುತ್ತೆ ಅಂತ ಕೂಡ ಹೇಳಿದ್ದಾರೆ. ಅದ್ರ ಬಗ್ಗೆ ನಿಮ್ಗೂ ಕೂಡ ತಿಳಿಸ್ಕೊಡ್ತೀನಿ. ಸೊ ಇಂಟ್ರೆಸ್ಟ್ ಇದ್ರೆ ಜಾಯಿನ್ ಆಗಿ, ಇಲ್ಲ ಅಂತ ಅಂದ್ರೆ ಬಿಡಿ, ಅದು ನಿಮ್ ಇಷ್ಟ, ಓಕೆನಾ? ಸೊ ಬನ್ನಿ ಹಾಗಾದ್ರೆ ಎರಡು ವಿಷಯಗಳ ಬಗ್ಗೆ ಮಾತಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮಂತ್ ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ Gruhalakshmi yojane ಬಗ್ಗೆನೇ ಮಾತಾಡ್ಬಿಡ್ತೀನಿ. ಸೊ ಇಷ್ಟು ದಿನ ನೀವೇನ್ ಕಾಯ್ತಾ ಇದ್ರಿ ಹದಿನಾರನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಈಗ ಮೊನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಹಾಸ್ಪಿಟಲ್ ಇಂದ ಡಿಸ್ಚಾರ್ಜ್ ಆಗಿದ್ದಾರೆ. ಸೊ ಅವ್ರಿಗೆ ಸಂಕ್ರಾಂತಿ ಹಬ್ಬದ ದಿನ ಆಕ್ಸಿಡೆಂಟ್ ಆಗಿತ್ತು. ಸೊ ಅವರ ಕಾರ್ ಅಪಘಾತಕ್ಕೆ ಒಳಗಾಗಿದೆ ಅಂತ ಹೇಳಿ ನಿಮಗೂ ಗೊತ್ತಿದೆ. ಆಲ್ರೆಡಿ ಹದಿಮೂರು ದಿನ ಅವರು ಹಾಸ್ಪಿಟಲ್ ಅಲ್ಲೇ ಅಡ್ಮಿಟ್ ಆಗಿದ್ದಂತದ್ದು. ಸೊ ಡಿಸ್ಚಾರ್ಜ್ ಆದ ತಕ್ಷಣ ಅವ್ರು ಹೇಳಿದ್ದು ಒಂದೇನೆ, ಸೊ ನಮಗೆ ಗೊತ್ತಿದೆ ಎಲ್ಲರೂ ಕೂಡ Gruhalakshmi ಯೋಜನೆಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ, ಯಾಕಂದ್ರೆ ನಿಮ್ಗೆ ಹದಿನಾರನೇ ಕಂತಿನ ಹಣ ಕಳೆದ ತಿಂಗಳಲ್ಲೇ ಬರ್ಬೇಕಾಗಿತ್ತು. ಅಂದ್ರೆ ಡಿಸೆಂಬರ್ ತಿಂಗಳಲ್ಲೇ ಬರಬೇಕಾಗಿತ್ತು. ಬಟ್ ನಾವೇನ್ ಹೇಳಿದ್ವಿ, ಜನವರಿ ಏನು ಸಂಕ್ರಾಂತಿ ಹಬ್ಬಕ್ಕೆ ಕೊಡ್ತೀವಿ ಅಂತ ಹೇಳಿದ್ವಿ. ಆದ್ರೆ ಅವತ್ತಿನ ದಿನನೇ ನನ್ಗೆ ಆಕ್ಸಿಡೆಂಟ್ ಆಗಿರೋ ಕಾರಣದಿಂದಾಗಿ ಸೊ ನಾನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ, ಸೊ ನಾನೇ ಅದನ್ನ ಹ್ಯಾಂಡಲ್ ಮಾಡಬೇಕು. ಏನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೇ ನಿಮ್ಗೆ ಡಿ ಬಿ ಟಿ ಮುಖಾಂತರ ಹಣ ವರ್ಗಾವಣೆ ಆಗೋದಲ್ವಾ. ಸೊ ಹಂಗಾಗಿ ನನಗೆ ಇಲ್ಲಿ ಆಕ್ಸಿಡೆಂಟ್ ಆಗಿರೋ ಕಾರಣದಿಂದಾಗಿ ಹಣವನ್ನ ಹೋಲ್ಡ್ ಮಾಡಿದ್ವಿ. ಸೊ ಖಂಡಿತವಾಗ್ಲೂ ಇನ್ ಮುಂದೆ ನಾವು ಬಿಡುಗಡೆ ಪ್ರಾರಂಭ ಮಾಡ್ತಾ ಇದೀವಿ. ನೀವು ಯಾವ ಮಹಿಳೆಯರು ಕೂಡ ಎದುರೋದ್ ಬೇಡ, ನಮ್ಗೆ Gruhalakshmi ದುಡ್ಡು ಬರುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಹಾಗೆ ನಿನ್ನೆಯಿಂದಾನೇ ಕೆಲವೊಂದಿಷ್ಟು ಮಹಿಳೆಯರಿಗೆ ಹದಿನಾರನೇ ಕಂತಿನ ಹಣ ಜಮೆ ಕೂಡ ಪ್ರಾರಂಭ ಆಗಿದೆ. ಅದ್ರಲ್ಲೂ ಫಸ್ಟ್ ಅವರು ಎಲ್ಲಿಗೆ ಬಿಡುಗಡೆ ಮಾಡಿದ್ದಾರೆ ಅಂದ್ರೆ ಬೆಳಗಾವಿ ಜಿಲ್ಲೆಯ ಜನಗಳಿಗೆ, ಓಕೆನಾ. ಸೊ ಹಾಗಂತ ಬೆಳಗಾವಿ ಜಿಲ್ಲೆಯಲ್ಲಿ ಇರುವಂತ ಎಲ್ಲಾ ಮಹಿಳೆಯರಿಗೂ ಬಂದಿಲ್ಲ, ಆದ್ರೆ ಕೆಲವೊಂದಿಷ್ಟು ಜನಗಳಿಗೆ, ಬೆರಳೆಣಿಕೆ ಮಹಿಳೆಯರಿಗೆ ಖಂಡಿತವಾಗ್ಲೂ ಒಂದು ಎರಡು ಪರ್ಸೆಂಟ್ ಅಷ್ಟು ಜನಗಳಿಗೆ ಆಲ್ರೆಡಿ ನಿನ್ನೆ ಹದಿನಾರನೇ ಕಂತಿನ ಹಣ ಎರಡೆರಡು ಸಾವಿರ ರೂಪಾಯಿ ಬಿಡುಗಡೆ ಆಗಿದೆ. ಸೊ ಯಾರಿಗಾದ್ರೂ ನಿಮಗೆ ಬಂದಿದೆ, ಬೆಳಗಾವಿ ಡಿಸ್ಟಿಕ್ ಕಡೆಯವ್ರು ಇದ್ದೀರಾ ಅಥವಾ ಬೇರೆ ಡಿಸ್ಟಿಕ್ ಅವ್ರಿಗೂ ಇಲ್ಲ ಅನಿತಾ ನಮಗೂ ಬಂದಿದೆ ಅನ್ನೋರಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಬೇರೆಯವ್ರಿಗೂ ಕೂಡ ನಂಬಿಕೆ ಬರುತ್ತೆ ಆಲ್ರೆಡಿ ಹದಿನಾರನೇ ಕಂತಿನ ಹಣ ಬಿಡುಗಡೆ ಪ್ರಾರಂಭ ಆಗಿದೆ ಅನ್ಬಿಟ್ಟು, ಓಕೆನಾ. ಇಲ್ಲಿ ನೈಂಟಿ ಪರ್ಸೆಂಟ್ ಜನಗಳು ಹೇಳೋದು ಇಲ್ಲ ಅನಿತಾ ನಮಗೆ ಬಂದಿಲ್ಲ ಹದಿನಾರನೇ ಕಂತಿನ ಹಣ ಅಂತ ಖಂಡಿತ ಹೇಳ್ತೀರಾ. ಎಸ್, ಖಂಡಿತವಾಗ್ಲೂ ಇಲ್ಲಿ ಎಲ್ಲಾ ಜನಗಳಿಗೂ ಬಿಡುಗಡೆ ಮಾಡಿಲ್ಲ. ಯಾವಾಗ್ಲಿಂದ ಮಾಡ್ತಾರಪ್ಪ ಅಂತ ಕೇಳೋದಾದ್ರೆ, ಸೊ ಈಗ ಆಲ್ರೆಡಿ ನಿನ್ನೆಯಿಂದ ಜಸ್ಟ್ ಟ್ರಯಲ್, ಓಕೆನಾ. ಫಸ್ಟ್ ಬೆಳಗಾವಿ, ಅವ್ರ ಊರು ಕೂಡ ಬೆಳಗಾವಿ ಡಿಸ್ಟಿಕ್ ಅಲ್ವಾ, ಹಾಗಾಗಿ ಯಾವ ತಿಂಗಳಲ್ಲಿ Gruhalakshmi ಹಣ ಬಿಡುಗಡೆ ಮಾಡಿದ್ರು ಫಸ್ಟ್ ಬೆಳಗಾವಿ ಜಿಲ್ಲೆಗೆನೆ ಹಾಕ್ತಾರೆ. ಸೊ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನ್ ಹೇಳ್ತಾ ಇದಾರಪ್ಪ ಅಂತ ಹೇಳಿದ್ರೆ, ನಿಮ್ಗಳಿಗೆ ಈ ತಿಂಗಳೇ ಬಂದ್ರೆ, ಅಂದ್ರೆ ಇವತ್ತು ಆಲ್ರೆಡಿ ಇಪ್ಪತ್ತೆಂಟು ಅಲ್ವಾ ಡೇಟು, ಸೊ ಈ ತಿಂಗಳು ಇನ್ನೇನ್ ಮುಗಿಯೋದಕ್ಕೆ ಎರಡು ದಿನ ಇದೆ. ಸೊ ಇವಾಗ್ಲೇ ಏನಾದ್ರೂ Gruhalakshmi ದುಡ್ಡು ಮೂವತ್ತೊಂದನೇ ತಾರೀಕು ಒಳಗಡೆ ಬಂತು ಅಂದ್ರೆ ನಿಮ್ಗಳಿಗೆ ಎರಡೆರಡು ಸಾವಿರ ರೂಪಾಯಿ ಬರುತ್ತೆ, ಕೇವಲ ಹದಿನಾರನೇ ಕಂತಿನ ಹಣ ಬರುತ್ತೆ. ಆದ್ರೆ ಫೆಬ್ರವರಿ ತಿಂಗಳು ಫಸ್ಟ್ ವೀಕ್ ಅಲ್ಲಿ, ಓಕೆನಾ, ಸೊ ಅದು ಒಂದನೇ ತಾರೀಕಾಗಿರ್ಬೋದು, ಎರಡನೇ ತಾರೀಕಾಗಿರ್ಬೋದು, ಅಥವಾ ಫೆಬ್ರವರಿ ಐದನೇ ತಾರೀಕು ಕೂಡ ಆಗಿರ್ಬೋದು. ಸೊ ಫಸ್ಟ್ ವೀಕ್ ಏನಿದೆಯೋ ಫೆಬ್ರವರಿ, ಆ ತಿಂಗಳಲ್ಲಿ ಏನಾದ್ರೂ ನಿಮಗೆ Gruhalakshmi ಹಣವನ್ನ ನಾವು ಬಿಡುಗಡೆ ಮಾಡಿದ್ವಿ ಅಂತ ಹೇಳಿದ್ರೆ ನಾಲ್ಕು ಸಾವಿರ ರೂಪಾಯಿ ಹಣವನ್ನ ಒಟ್ಟಿಗೆ ಕೊಡ್ತೀವಿ. ಯಾಕಂದ್ರೆ ನಿಮ್ಗೆ ಫೆಬ್ರವರಿ ಕೊಡ್ತಾ ಇದೀವಿ ಅಂದ್ಮೇಲೆ ಡಿಸೆಂಬರ್ ತಿಂಗಳದು ಹದಿನಾರನೇ ಕಂತಿಂದು ನಾವು ಕೊಡ್ಬೇಕಾಗತ್ತೆ, ಜೊತೆಗೆ ಜನವರಿ ತಿಂಗಳು ಈ ತಿಂಗಳಲ್ಲಿ ನಾವು ಕೊಡ್ಬೇಕಾಗಿದ್ದು ಆಕ್ಚುಲಿ ಹದಿನೇಳನೇ ಕಂತಿನ ಹಣ ಅಲ್ವಾ. ಸೊ ಹಾಗಾಗಿ ಯಾರು ಕೂಡ ವರಿ ಮಾಡಕ್ ಹೋಗ್ಬೇಡಿ. ಹದಿನಾರು ಹದಿನೇಳನೇ ಕಂತಿಂದು ಎರಡು ಸೇರಿ ನಾವು ಫೆಬ್ರವರಿ ಮಂತ್ ಫಸ್ಟ್ ವೀಕ್ ಅಲ್ಲಿ ನಾಲ್ಕು ಸಾವಿರ ರೂಪಾಯಿ ಹಣ ನಿಮ್ಗೆ ಒಟ್ಟಿಗೆ ಜಮಾ ಮಾಡ್ತೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಇದು ಖುಷಿ ಸುದ್ದಿ ಅಂತಾನೆ ಹೇಳ್ಬೋದು. ಸೊ ಇವರು ಎರಡೆರಡು ಸಾವಿರ ರೂಪಾಯಿ ಸೆಪರೇಟ್ ಆಗಿ ಹಾಕೋದಾ, ಒಟ್ಟಿಗೆ ನಾಲ್ಕು ನಾಲ್ಕು ಸಾವಿರ ರೂಪಾಯಿ ಹಾಕ್ಬಿಟ್ರೆ ನಮ್ ಜನಗಳು ಇಷ್ಟು ದಿನ ಕಾಯ್ದಿದ್ಕೂ ಕೂಡ ನಮ್ಮ ಮಹಿಳೆಯರು ಎರಡು ತಿಂಗಳಿಂದ ಸಾರ್ಥಕ ಆಗ್ಬಿಡುತ್ತೆ. ಏಕೆಂದ್ರೆ ನಾಲ್ಕು ಸಾವಿರ ರೂಪಾಯಿ ಅಮೌಂಟ್ ಏನು ತುಂಬಾ ಕಡಿಮೆ ಅಮೌಂಟ್ ಏನಲ್ಲ, ಏನಕ್ಕಾದ್ರೂ ನಿಮ್ಗಳಿಗೆ ಒಂದು ಬಿಗ್ ಅಮೌಂಟ್ ತರ ಯೂಸ್ ಆಗುತ್ತೆ ಅಂತ ಅನ್ಕೊಂಡಿದೀನಿ. ಬಟ್ ನಿಮ್ಗೆ ಏನ್ ಅನ್ಸುತ್ತೆ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ, ಓಕೆನಾ. ಒಂದ್ ವೇಳೆ ನಿಮ್ಗೇನಾದ್ರೂ ಈ ತಿಂಗಳಲ್ಲಿ ಅಂದ್ರೆ ಇನ್ ಮೂರ್ ದಿನ ಇದೆ ಅಲ್ವಾ, ಈಗಲೇ ಏನಾದ್ರೂ ಹದಿನಾರನೇ ಕಂತಿನ ಹಣ ನಾಳೆ ಅಥವಾ ಇವತ್ತು ಅಥವಾ ನಾಡಿದ್ದು ಬಂತು ಅಂತ ಅಂದ್ರೆ ನಿಮ್ಗಳಿಗೂ ಕೂಡ ಮತ್ತೆ ಮುಂದಿನ ತಿಂಗಳು ಅಂದ್ರೆ ಫೆಬ್ರವರಿ ಫಸ್ಟ್ ವೀಕ್ ಅಲ್ಲಿ ಮತ್ತೆ ಎರಡ್ ಸಾವಿರ ರೂಪಾಯಿ ಬಂದೇ ಬರುತ್ತೆ, ಓಕೆನಾ. ಸೊ ಈ ತಿಂಗಳಲ್ಲಿ ಬಂದವ್ರಿಗೆ ಎರಡೆರಡ್ ಸಾವಿರ ಸೆಪರೇಟ್ ಆಗಿ ಬರುತ್ತೆ, ಮುಂದಿನ ತಿಂಗಳಲ್ಲಿ ಬಂದವ್ರಿಗೆ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಹಾಕ್ತೀವಿ ಅಂತ ತಿಳಿಸಿದ್ದಾರೆ. ಸೊ ಒಂದ್ ವೇಳೆ ನಾಲ್ಕು ಸಾವಿರ ರೂಪಾಯಿ ಒಟ್ಟಿಗೆ ಅವತ್ತಿನ ದಿನನೇ ಎರಡ್ ಕಂತು ಬಂದಿಲ್ಲ ಅಂದ್ರೂ ಕೂಡ ಹಿಂದೆ ಮುಂದೆ ಆಗತ್ತೆ, ಓಕೆನಾ. ಇವತ್ತೆರಡ್ ಸಾವಿರ ರೂಪಾಯಿ ಬಂತು ಅಂದ್ರೆ ಇನ್ ಎರಡ್ ದಿನ ಬಿಟ್ಟು ಮತ್ತೆ ಎರಡ್ ಸಾವಿರ ರೂಪಾಯಿ ಬರುತ್ತೆ, ಅಥವಾ ಅದೇ ವಾರದೊಳಗಡೆ ಎರಡ್ ಸಾವಿರ ರೂಪಾಯಿ ಮತ್ತೆ ಬರುತ್ತೆ. ಒಟ್ಟಾರೆ ಮುಂದಿನ ತಿಂಗಳಲ್ಲಿ ಎಲ್ರಿಗೂ ಕೂಡ ನಾಲ್ಕು ಸಾವಿರ ರೂಪಾಯಿ ಹಣವನ್ನ ಕೊಟ್ಟೇ ಕೊಡ್ತೀವಿ, ಯಾರು ವರಿ ಮಾಡಬೇಡಿ ಅಂತ ಹೇಳ್ಬಿಟ್ಟು ಸ್ವತಃ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸುದ್ದಿಗೋಷ್ಠಿಯನ್ನ ನಡೆಸಿರುವಂತದ್ದು, ಓಕೆನಾ? ಸೊ ತುಂಬಾ ಜನ ವೆಯ್ಟ್ ಮಾಡ್ತಾನೆ ಇದ್ರಿ Gruhalakshmi yojane ಬಗ್ಗೆ ಅಪ್ಡೇಟ್ ಕೊಡಿ ಅನಿತಾ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಹಣನೇ ಬಿಡುಗಡೆ ಆಗಿರ್ಲಿಲ್ಲ. ಸೊ ಹಾಗಾಗಿ ನಾನು ಕೂಡ ನಿಮ್ಗೆ ಅದ್ರ ಬಗ್ಗೆ ಯಾವುದೇ ರೀತಿ ಅಪ್ಡೇಟ್ ಮಾಡಿರ್ಲಿಲ್ಲ. ಸೊ ಫೈನಲಿ ಗುಡ್ ನ್ಯೂಸ್ ಸಿಕ್ಕಿದೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ನಿಮ್ಗೆ ಈ ವಿಷಯವನ್ನ ಕೇಳಿ ಏನ್ ಅನಿಸ್ತು ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ಏನು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದಾರೋ ಅದೇ ರೀತಿ ನಡ್ಕೊಂಡ್ಬಿಟ್ರೆ ಸಾಕು. ಸೊ ಈ ರಾಜಕೀಯದಲ್ಲಿ ಬರೀ ಬಾಯಿ ಮಾತಿಗೆ ಹೇಳ್ತಾರೆ, ನಮ್ ಜನಗಳು ಕಾಯ್ದು ಕಾಯ್ದು ಸಾಕಾಗ್ಬೇಕು, ಆಮೇಲೆ ಇನ್ನೇನೋ ರೀಸನ್ ಕೊಟ್ಟು ಇನ್ನೂ ಒಂದು ತಿಂಗಳು ಮುಂದಕ್ಕೆ ಹಾಕೊಂಡು ಹೋಗ್ತಾ ಇರ್ತಾರೆ. ಇತ್ತೀಚೆಗೆ ನೋಡೇ ಇದೀರಾ, ಅದೇ ರೀತಿ ಆಗ್ತಾ ಇದೆ. ಅಟ್ಲೀಸ್ಟ್ ಈಗ ಫೈನಲಿ ಹಾಸ್ಪಿಟಲ್ ಇಂದ ಡಿಸ್ಚಾರ್ಜ್ ಆಗಿ ಬಂದ ತಕ್ಷಣ ಮೊದಲು ಆಡಿರೋ ಮಾತೇ ಇದು. ಸೊ ಹಾಗಾಗಿ ನೀವ್ ಏನ್ ಮಾತನ್ನ ಹೇಳಿದಿರೋ ಜನಗಳಿಗೆ, ಸೊ ಅದನ್ನ ನಡೆಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ವಿಡಿಯೋ ಮುಖಾಂತರ ಕೈ ಮುಗ್ದು ಪ್ರಾರ್ಥನೆ ಮಾಡ್ಕೋತೀವಿ. ಸೊ ಹೋಪ್ ಎಲ್ರಿಗೂ ನಿಮ್ಗೆ ಖಂಡಿತ ಬರುತ್ತೆ, ಯಾರು ವರಿ ಮಾಡಬೇಡಿ. Gruhalakshmi ಹಣಕ್ಕೆ ನಿಮ್ಗೆ ಯಾವುದೇ ರೀತಿ ಮೋಸ ಆಗಲ್ಲ, ಓಕೆನಾ? ಸೊ ಇದಿಷ್ಟು ಈಗ Gruhalakshmi yojane ಬಗ್ಗೆ ನಿಮ್ಗೆ ಗೊತ್ತಾಯ್ತಲ್ವಾ. ನೆಕ್ಸ್ಟ್ ನೋಡೋದಾದ್ರೆ ಈಗೆಲ್ಲ ತುಂಬಾ ಟ್ರೆಂಡಿಂಗ್ ಆಗ್ತಾ ಇರೋದು H W S Fortune company ಅಂತ ಹೇಳ್ಬಿಟ್ಟು. ಸೊ ಈ ಒಂದು ಕಂಪನಿನಲ್ಲಿ Work from home job ಇದೆಯಂತೆ ಅಂತ ಹೇಳ್ಬಿಟ್ಟು ನಿಮ್ಗೂ ಕೂಡ ಅಲ್ಲಿ ಇಲ್ಲಿ ಪ್ರಮೋಷನ್ ಮಾಡ್ತಾ ಇರ್ತಾರೆ, ಯೂಟ್ಯೂಬರ್ಸ್ ಆಗಿರ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು, ನೋಡ್ತಾ ಇರ್ತೀರಾ ಅಥವಾ ಜನಗಳ ಬಾಯಿಲು ಕೂಡ ಕೇಳ್ತಾ ಇರ್ತೀರಾ ಈ ಒಂದು ಕಂಪನಿ ಹೆಸರನ್ನ. ಈ ಒಂದು ಕಂಪನಿಯಲ್ಲಿ ನಿಮ್ಗೆ ಯಾವುದೇ ರೀತಿ ಫೇಕ್ ಇಲ್ಲ ಅಂತಾನೆ ತಿಳಿಸ್ತಾ ಇದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಇದು ಜೆನ್ಯೂನ್ ಇದೆ, ಯಾರೇ ಸೇರ್ಕೊಂಡ್ರು ಕೂಡ ಅವ್ರುಗಳಿಗೆ ಪ್ರತಿ ವಾರ ಸೋಮ ಸೋಮವಾರ ಸಂಬಳ ಆಗುತ್ತೆ ಅಂತ ಕೂಡ ತಿಳಿಸ್ತಾ ಇದ್ದಾರೆ. ಅಂಡ್ ಇಲ್ಲಿ ವರ್ಕ್ ಮಾಡ್ತಾ ಇರುವಂತ ಮಹಿಳೆಯರು ಕೂಡ ಸಾಕಷ್ಟು ಜನ ನನಗೆ ಮೆಸೇಜ್ ಕೂಡ ಮಾಡ್ತಾ ಇದ್ದಾರೆ, ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು ಅಥವಾ ಫೇಸ್ಬುಕ್ ಅಲ್ಲಿ ಆಗಿರ್ಬೋದು. ಇಲ್ಲ ಮೇಡಮ್, ನೀವು ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರಿ ಅಲ್ವಾ H W S Fortune company ಬಗ್ಗೆ, ಆಕ್ಚುಲಿ ನಾನೇನು ಅದನ್ನ ಪ್ರಮೋಷನ್ ಮಾಡ್ತಾ ಇಲ್ಲ, ನೀವು ಸೇರ್ಕೊಳ್ಳಿ ಅಥವಾ ಸೇರ್ಕೋಬಾರ್ದು ಅಂತಾನು ಹೇಳ್ತಾ ಇಲ್ಲ. ಸೊ ತುಂಬಾ ಜನ ಕೇಳಿದ್ದೇನು ಅಂದ್ರೆ ಆ Work from home job ಏನು ಅನಿತಾ, ಸೊ ಅದು ನಿಜವಾಗ್ಲೂ ಇದೆಯಾ H W S Fortune company ಅನ್ಬಿಟ್ಟು, ಅಥವಾ ಆ ಹೆಸರು ಹೇಳ್ಕೊಂಡು ಸುಮ್ಮನೆ ಏನಾದ್ರೂ ಜನಗಳ ಹತ್ರ ದುಡ್ಡು ಕಲೆಕ್ಟ್ ಮಾಡ್ತಾರಾ ಅಂತ ಹೇಳ್ಬಿಟ್ಟು. ಸೊ ನಿಜವಾಗ್ಲೂ ಕಂಪ್ನಿ ಇದೆ. ಸೊ ಬೇಕು ಅನ್ನೋರು ಬೆಂಗಳೂರಿನಲ್ಲಿ ಇದೆಯಂತೆ ಬ್ರಾಂಚು. ಸೊ ನಾನು ಅವ್ರದ್ದು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. H W S Fortune company ಅವ್ರದ್ದು ಸೊ ವಾಟ್ಸ್ಆಪ್ ಗ್ರೂಪ್ ಲಿಂಕ್ ಇದೆ, ಓಕೆನಾ? ಆ ಲಿಂಕ್ ಕೂಡ ನಾನು ಗೂಗಲ್ ಅಲ್ಲಿ ಸರ್ಚ್ ಮಾಡಿ ತಗೊಂಡಿರುವಂತದ್ದು. ಸೊ ಆ ಒಂದು ಲಿಂಕ್ ನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲೂ ಕೊಟ್ಟಿರ್ತೀನಿ, ಜೊತೆಗೆ ಕಮೆಂಟ್ ಬಾಕ್ಸ್ ನಲ್ಲಿ ನಾನು ಪಿನ್ ಕೂಡ ಮಾಡಿರ್ತೀನಿ. ಬೇಕು ಅನ್ನೋರು ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀವು ಕಲೆಕ್ಟ್ ಮಾಡಬಹುದು. ಸೊ ಅಲ್ಲೇನೋ ಝೂಮ್ ಮೀಟಿಂಗ್ ಎಲ್ಲ ಇರುತ್ತಂತೆ, ಮೀಟಿಂಗ್ ಅಲ್ಲಿ ಹೆಚ್ಚಿನ ಮಾಹಿತಿ ತಿಳಿಸ್ಕೊಡ್ತಾರೆ. ಜಾಬ್ ಏನು, ಯಾವ ರೀತಿ ಜಾಯಿನ್ ಆಗೋದು, ಪ್ರತಿಯೊಂದು ಇನ್ಫಾರ್ಮೇಶನ್ ಅವ್ರು ಕೊಟ್ಟ ಮೇಲೆ ನಿಮ್ಗೆ ಓಕೆ ನಾನು ಆ ಜಾಬ್ಗೆ ಜಾಯಿನ್ ಆಗ್ಬೋದು ಅಂತ ಅನ್ಸಿದ್ರೆ ಮಾತ್ರನೇ ಸೇರ್ಕೋಬೇಕು. ಇಲ್ಲಿ ಯಾರಿಗೂ ಕೂಡ ಫೋರ್ಸ್ ಮಾಡ್ತಾ ಇಲ್ಲ. ಸೊ ಒಟ್ನಲ್ಲಿ ಮೀಟಿಂಗ್ ಅಟೆಂಡ್ ಮಾಡಿದವ್ರಿಗೆಲ್ಲ ಏನ್ ಜಾಬ್ ಅಂತ ಗೊತ್ತಾಗುತ್ತೆ, ಅದಾದ ನಂತರ ಇಂಟ್ರೆಸ್ಟ್ ಇದ್ರೆ ಸೇರ್ಕೋಬಹುದು, ಇಲ್ಲ ಅಂದ್ರೆ ಬಿಡ್ಬೋದು ಅಂತ ಹೇಳಿ ತಿಳಿಸಿರುವಂತದ್ದು. ಸೊ ಬೇಕು ಅನ್ನೋರು ನಾನೀಗ ಆಲ್ರೆಡಿ ಹೇಳಿದೆ, ಕಮೆಂಟ್ ಬಾಕ್ಸ್ ಮತ್ತೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಕ್ಲಿಕ್ ಮಾಡಿ ಆ ಮೀಟಿಂಗ್ ನ ಅಟೆಂಡ್ ಮಾಡಿ ಅಥವಾ ವಾಟ್ಸ್ಆಪ್ ಗ್ರೂಪ್ಗೆ ಜಾಯಿನ್ ಆಗಿ ಅಲ್ಲಿ ಆ ಕಂಪ್ನಿ ಬಗ್ಗೆ ಹೆಚ್ಚಿನ ಇನ್ಫಾರ್ಮೇಶನ್ ನಿಮ್ಗೆ ಸಿಕ್ಬಿಡತ್ತೆ, ಓಕೆನಾ? ಇನ್ನೊಂದು ಹೇಳೋದು ಮರ್ತಿದ್ದೆ. ಸೊ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ ಕೂಡ ನಂದೇನೆ, ನಿಮಗೆ ಗೊತ್ತೇ ಇರುತ್ತೆ. ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ ಅಲ್ಲಿ ಮೀಶೋ ಡ್ರೆಸ್ ಕಲೆಕ್ಷನ್ಸ್ ಅಥವಾ ಮೀಶೋ ಸ್ಯಾರಿ ಕಲೆಕ್ಷನ್ಸ್ ಅಥವಾ ಮೀಶೋ ರೆಡಿಮೇಡ್ ಬ್ಲೌಸ್ ಕಲೆಕ್ಷನ್ಸ್ ಈ ರೀತಿಯಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಇವತ್ತು ಕೂಡ Meesho dress collections video upload ಆಗಿದೆ. ಸೊ ಟೈಮ್ ಸಿಕ್ಕರೆ ದಯವಿಟ್ಟು ವಾಚ್ ಮಾಡಿ. ಯಾಕಂದ್ರೆ ಕೇವಲ ನೂರ ತೊಂಬತ್ತಾರು ರೂಪಾಯಿ, ಏನ್ ನಿಯರ್ ಇನ್ನೂರು ರೂಪಾಯಿ ಅನ್ಕೊಂಬಿಡೋಣ, ಬರೀ ಇನ್ನೂರು ಮುನ್ನೂರು ರೂಪಾಯಿಗೆಲ್ಲ ತುಂಬಾನೇ ಬ್ಯೂಟಿಫುಲ್ ಆದಂತ ಡ್ರೆಸ್ಗಳು ಮೀಶೋದಲ್ಲಿ ಅವೈಲೇಬಲ್ ಇದೆ. ಈ ರೀತಿ ಡ್ರೆಸ್ಗಳನ್ನ ನಾನು ತರಿಸಿ ನನಗೆ ಏನ್ ಅನ್ನಿಸ್ತು, ಆ ಕ್ವಾಲಿಟಿ ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಪ್ರತಿಯೊಂದು ಹೇಳಿದ್ದೀನಿ. ಅಂಡ್ ಇವತ್ತು ನಾನು ವೇರ್ ಮಾಡಿರೋ ಡ್ರೆಸ್ ಕೂಡ ಮೀಶೋದೇನೆ, ತುಂಬಾನೇ ಚೆನ್ನಾಗಿದೆ ಕ್ವಾಲಿಟಿ. ಈ ಡ್ರೆಸ್ ಕೂಡ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ ಅಲ್ಲಿ ರಿವ್ಯೂ ಕೊಟ್ಟಿದ್ದೀನಿ. ನೀವು ಯಾರಾದ್ರೂ just two hundred three hundred ರುಪೀಸ್ಗೆಲ್ಲ ಒಳ್ಳೆ ಕ್ವಾಲಿಟಿ ಡ್ರೆಸ್ಗಳನ್ನ ಮೀಶೋದಲ್ಲಿ ಪರ್ಚೇಸ್ ಮಾಡಬೇಕು ಅಂತ ಅನ್ಕೊಂಡ್ರೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ ಅಲ್ಲಿ ಈಗ ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದೆ ಅಂತ ಹೇಳಿದೆ ಅಲ್ವಾ. ಸೊ ಆ ವಿಡಿಯೋನ ಹೋಗಿ ಚೆಕ್ಔಟ್ ಮಾಡಿ. ನಿಮಗೆ ಇಷ್ಟ ಆಯ್ತು ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಅಲ್ಲೂ ಕೂಡ ಲಿಂಕ್ ಅನ್ನ ಕೊಟ್ಟಿರ್ತೀನಿ, ನೀವು ಕೂಡ ಪರ್ಚೇಸ್ ಮಾಡಬಹುದು. ಅಂಡ್ ಇವತ್ತಿನ ವಿಡಿಯೋ ಉಪಯುಕ್ತ ಆಯ್ತು ಅಂತ ಹೇಳಿದ್ರೆ ಪುಟ್ಟದೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಅಂಡ್ ಇನ್ನು ಯಾರಾದ್ರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರಿ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.